ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ? ಹೇಗೆ ನಾಡಲಿ ಹೇಳಿ ಹೂಗಳೇ? ಯಾರೆ ನೀನು ರಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೆ. ಸೌಗಂಧ ಹೂವಲ್ಲಿ ಸೇರಿಕೊಂಡಿತಂತೆ, ಸೌಂದರ್ಯ ಹೆಣ್ಣಲ್ಲಿ ಸೇರಿಕೊಂಡಿತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತಂತೆ. ಹೇ, ಹೇ, ಹೇ. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ. ಬಾರೋ ಮಗನ, ನೀ ಹೋಯ್ ದುಡ್ಕೊಂಬರೋದಕ್ಕೆ ತಲೆಯಾಗ ಏನು ತುಂಬ ತುಂಬಿ ನಾ ಮದುವೆ ಆಗಿ ಎರಡು ಮಕ್ಕಳು ಹಡ್ದು ನಿನ್ನ ಕೈಯಾಗ ಆಡ್ಸಕೊಂಡಿಲ್ಲೋ, ನನ್ನ ಹೆಸರು BM ಕಟ್ಟಪ್ಪನ. ಇನ್ನು ಎಷ್ಟೊತ್ತನ ವಾ ಬಂದ ಬಿಟ್ಲಲ್ಲಿಕ್ಕಿ. ಬಾಬಾವಿ ಸುಮ್ಮನೆ ಟೈಮ್ ಪಾಸ್ ಮಾಡ್ತೀನಿ ಬಾ ಇಲ್ಲಿ ನಿನ್ ಜೊತೆ. ವೇದಾಂತಗಳು ಸಿದ್ಧಾಂತಗಳು ಯಾರ ಬರದಿಟ್ಟ ಕಟ್ಟುಕತೆ, ಜೀವನದ ರಸ ಸವಿಯೋಕೆ ನಿಮಗೆ ನಾನೇನೆ ದಂತ ಕತೆ. ಭೂಮಿಯಲ್ಲಿ ನಾ ಹುಟ್ಟಿದ್ದೆ ಬೇಕು ಅನ್ನೋದು ಪಡೆಯೋಕೆ, ಮಧು ಮಂಚದಲ್ಲಿ ಸಿಹಿ ಜೊತೆಗೂಡಿ ಕಹಿಯ ಸತ್ಯನ ಹಡೆಯೋಕೆ. ನನ್ನ ಹುಟ್ಟು ಗುಣ ಅದು ಅಹಂಕಾರ, ಈ ಭೂಪನಿಗೆ ಅದೇ ಅಲಂಕಾರ. ಅದ ಹೇಳುವುದು ನನ್ನ ಅಧಿಕಾರ, ಅದ ಕೇಳುವುದು ನಿಮ್ಮ ಗ್ರಹಚಾರ. <laughs> I don't say nonsense. Danger, 16 to 20 danger, 20 to 30 soldier, 30 to 40 hunter, 40ಗೆ ನೀ ಬೆಗ್ಗರ್, 50ಗೆ ಮ್ಯಾನ್ ಮನುಷ್ಯ.
ಏನ ಗಿಚ್ಚ ಕುಣಿತಾನೋ ಯಪ್ಪ ತಕ್ಕತೈ, ಹುಡುಗಿ ಎಂದ ಬರ್ಸತಾನ ಮೈ ಮೈ ಮೈ. ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೈ ರೈ, ಸೈ ಸೈ, ಒಂಟಂಗ ರೈ ರೈ, ಸೈ ಸೈ, ಒಂಟಂಗ ರೈ ರೈ. ಏನ ಗಿಚ್ಚ ಕುಣಿತಾನೋ ಯಪ್ಪ ತಕ್ಕತೈ, ಹುಡುಗಿ ಎಂದ ಬರ್ಸತಾನ ಮೈ ಮೈ ಮೈ. ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೈ ರೈ, ಸೈ ಸೈ, ಒಂಟಂಗ ರೈ ರೈ, ಸೈ ಸೈ, ಒಂಟಂಗ ರೈ ರೈ.
मेरे सपनों की रानी कब आएगी तू, आए बीत जाए जिंदगी को आएगी तू, बीत जाए जिंदगानी कब आएगी तू, चलिया तू चलिया, चलिया तू चलिया.
मुझे तेरे जैसी लड़का मिल जाए तो क्या बात हो, मुझे तेरे जैसी लड़का मिल जाए तो क्या बात हो। कभी पास बोलाए, कभी चुप के सलाए, कभी चैन सलाए, कभी दिल धड़काए. ಗೆಳಿತಾನ ಮರತ ಮರಗ ಬ್ಯಾಡೋ ಗೆಳೆಯ, ಸುಮ್ಮಯ್ಯ ಕಳತಿ. ಗೆಳಿತಾನ ಮರತ ಮರಗ ಬ್ಯಾಡೋ ಗೆಳೆಯ, ಸುಮ್ಮಯ್ಯ ಕಳತಿ. ಓ, ಯಾರೋ ದೊಡ್ಡ ಸಾಹೇಬ್ರ ನಿಂತಂಗ ಕಾಣ್ತೈತಿ.
ಸಾಹೇಬ್ರ.
ನಮಸ್ಕಾರ ರೀ ಸಾಹೇಬ್ರಿಗೆ.
ಆಸಾಮಿ ಗದ್ಲಕ್ ಬತ್ತದು. ಹಾ, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಏ ಹೋಗ್ರಿ, ಇದೆ ಅಂತ ಇದ್ರ ನಾ ನಮಸ್ಕಾರ ಅಂದ್ರೆ ನೀವು ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ ಅನ್ನಕತ್ತಿರಲ್ಲ.
ಇದು ಇಂಗ್ಲೀಷ್ನಾಗ ನಾನು ನಿಮಗೆ ನಮಸ್ಕಾರ ಮಾಡು ಅಂತ ಹೇಳಿ ನಾಯಿ ನಮಸ್ಕಾರ ಅಂತ ಹೇಳಿದೆ.
ಓಹೋ, ಈ ಊರಿಗೆ ಹೆಸರು ಬಂತ ಕಾಣತ್ತ. ಅಂದಂಗ ಯಾವ ಊರು ನಿಮ್ದು?
ಫಾರೆನ್ಸ್.
ನಿಮ್ಮ ಹೆಸರು?
Michael Jackson.
ನಿಮ್ಮಪ್ಪನ ಹೆಸರು?
Cycle Jackson.
ನಿಮ್ಮವ್ವನ ಹೆಸರು?
ಮೇರಿ ಅಮ್ಮ.
ಹೋಗ್ಲಿ, ಇಲ್ಲಿ ಯಾವ ಕೆಲ್ಸದ ಮ್ಯಾಗ ಬಂದಿರಿ?
ಇಲ್ಲಿ ಸೂಟ್ಸ್ ಮಾಡ್ಲಿಕ್ಕೆ ಬಂದಿದ್ದೀವಿ.
ಸೂಡ್ಸಾ? ಸೂಡ್ಸ್ ಅಂದ್ರ?
Shooting, shootings.
Shooting, shooting, shootings.
Picture shooting.
ಓಹೋ, ಪಿಕ್ಚರ್ ಮಾಡಕ್ ಬಂದಿರ್ಯಾ?
ಹಾ.
ಎಲ್ಲಿ ನಡೆದೈತ್ರಿ ಪಿಕ್ಚರ್?
ಕಬ್ಬಿನ ಪಡ್ದಾಗ, ಜಾಲಿ ಕಂಟ್ಯಾಗ, ಜುಳು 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 ನೀರು ಹೋಗಿರ್ತಾವ ಅಲ್ಲಿ ಕಿನಾಲ್ ದಂಡ್ಯಾಗ.
ಆ. ಅಲ್ಲ. ಅಲ್ರಿ, ಪಾರ್ಕ್ನ್ಯಾಗ ಅಲ್ಲಿ ಇಲ್ಲಿ ನಡೀತಾವು, ನೀವೇನ್ರಿ ಕಬ್ಬಿನ ಪಡದಾಗ ಜುಳ್ ಜುಳ್ ನೀರ್ನ್ಯಾಗ?
ಎಲ್ಲರೂ ಅಲ್ಲಿ ಮಾಡ್ರಿ, ಮತ್ತೆ ಇಲ್ಲಿ ಇಲ್ಲಿ ಮಾಡೋರು ಯಾರು?
ಏ, ಹಿಂಗೇನ್ರಿ? ಹಂಗಾದ್ರ ನೋಡಕ್ ಬರ್ಬೋದ್ರಿ?
ನೋಡಕ್ ಬರ್ಬೋದಾಗಿತ್ತು, ಆದ್ರೆ ಏನು ಮಾಡೋದು? ನಮ್ಮ ಹೀರೋಯಿನಿ ಕಬ್ಬಿನ ಪಡೆದಾಗಿಂದ ಹಾಸಿ ಎಡಿ ಬರ್ಬೇಕಾದ್ರೆ ಎಡಿ ಬಿದ್ದ ನೆವದಿಂದಾಗಿ ಮೊಣಕಾಲು ಚಿಪ್ ಹೊಡ್ಕೊಂಡ್ಬಿಟ್ಟಾಳ.
ಅಯ್ಯಯ್ ಪಾಪ.
ಹಿಂಗಾಗಿ ಹೀರೋಯಿನ್ಗಳು ಸಿಗ್ತಾ ಇಲ್ಲ, ಹುಡುಕ್ತಾ ಇದ್ದೀವಿ.
ಅಲ್ರಿ, ನಮಗೂ ಹೇಳ್ತಿದ್ರು ಓನ್ಯಾಗ, ಇವ ಏನ್ ಚಂದದಿ ನೀನು, ದುರ್ಗನ್ ಜಾತ್ರೆ ಇಷ್ಟು ಚಂದ ಡ್ಯಾನ್ಸ್ ಮಾಡ್ತಿ, ನೀ ಪಿಕ್ಚರ್ದಾಗರ ಸೇರು, ಇಲ್ಲ ಧಾರಾವಾಹಿಗಾರ ಹೋಗು ಅಂತ ಹೇಳ್ತಿದ್ರಿ. ನಾ ಚಂದ ಭಾಳ ಚಂದ ಅದೇನಂತ್ರಿ, ನಮ್ಮ ಓಣ್ಯಾನವ್ರೆಲ್ಲ ಮಾತಾಡ್ತಿದ್ರಿ. ನಾ ಬಂದ್ರ
ನನಗೆ ನಿಮ್ಮ ಮೇಲೆ ಸಿಟ್ಟಿಲ್ಲ, ನನಗೆ ನಿಮ್ಮ ಮೇಲೆ ಒಟ್ಟ ಸಿಟ್ಟಿಲ್ಲ.
ಯಾಕ್ರಿ?
ನೀನು ಏನಂದಾರಲ್ಲ ಅವ್ರು ಸಿಗ್ಬೇಕು ನನ್ನ ಕೈಯಾಗ.
ಯಾಕೆ, ಏನೈತ್ರಿ?
ಬೆಳತನಕ ಉಪ್ಪಿಟ್ಟು ತಿನಿಸಿ ತಿನಿಸಿ ಹೊಡಿತು ನೋಡ ಅವ್ರನ್ನ.
ಯಾಕಂದ್ರೆ ಚಂದ ಇಲ್ರ?
ಏ, ಚಂದ ಅಂದ್ರೆ ಬರೇ ಚಂದ ಅಂದಾರ ಅವರು.
ಹೌದ್ರಾ?
ಚಂದಕ್ಕಿಂತ ಚಂದ ನೀನೇ ಸುಂದರ.
Wow wow wow, so nice.
ಓ, ಆ, ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡ ಬಂದ ಬಾಲಚಂದಿರ, ಅಂದ ಚಂದವ ನೀನೇ ಅಂದವ, ಅಂದ ಚಂದ ಚಂದ ಅಂದ ಚಂದುಳ್ಳಿ ಚಲುವೆ, ಓ ನನ್ನ ಒಲವೇ.
ಹಾ.
ತುಂಬಾ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಾಗಾದ್ರೆ ನಾನು ಸೇರ್ಬೋದ್ರಿ?
ಏ, ಸೇರ್ಬೋದು, ಆದ್ರೆ ಅದಕ್ಕಿಂತ ಮುಂಚಿತವಾಗಿ ನಾನು ನಿಮ್ದು ಸ್ವಲ್ಪ ಚೆಕ್ಸ್ ಎಲ್ಲ ಮಾಡ್ಬೇಕಾಗ್ತದೆ.
ಚಕ್ಸ?
ಚೆಕಪ್ ಮಾಡ್ಬೇಕಾಗ್ತದೆ.
ಚಕಾಪ್ರ್ಯಾ?
ಹಾ, ಮೊದಲು ನಿಮ್ಮ ಸೊಂಟ ಚೆಕ್, ಸಾರಿ ಸಾರಿ ಸಾರಿ, ಕಂಠ ಚೆಕ್ ಮಾಡಬೇಕು.
ಚಡವ್ವ. ಹಿಂಗಂದ್ರ?
ಓಕೆ, ಎಲ್ಲಿ ಒಂದು ದಿವಂಗತ ಹಾಡಾಡಿ.
ಅವೇ ನಾವ್ ಹಾಡ್ತೀನಲ್ರಿ, ಅದಕ್ಕೆ ನಾನು ಎಲ್ಲದಕ್ಕೂ ಎತ್ತಿದ ಕೈರಿ ನಾನು.
ಹಾಡ. ಏ, ಸ್ವಲ್ಪ ತಳಗಿಳಿಸಿ ಹಾಡ್ರಿ.
ಹುಡುಗ್ಯಾರಂದ್ರಿ ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗ್ ಬೆರ್ಗಾಗೋದ್ ಬೆಪ್ಪರಾಗ್ತೀಯಪ್ಪ.
ಶಬಾಸ್. ಓ,
ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗ್ ಬೆರ್ಗಾಗೋದ್ ಬೆಪ್ಪರಾಗ್ತೀಯಪ್ಪ. ಹೆಂಗೈತ್ರಿ ಹೆಂಗೈತಿ ಹೆಂಗೈತಿ ಹೆಂಗೈತಿ?
ಬಾ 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 ಬಾ, ತುಂಬಾ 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 ಚೆನ್ನಾಗಿ ಆಡ್ಲಿದ್ರಿ.
ಆದ್ರೆ
Hey, I like it, I like it, I like it. ಈ ನಿನ್ನ ಥಳಕ ಪುಳಕನ್ನ ನೋಡಿ ಮೈ ಝಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದ ಕೆಂಡವಾಗಿದೆ ಈ ನನ್ನ ಕಪಾಲಕ ಅಂತ. I like it, I like it, I like it. Very good. ನೀವು ಫಸ್ಟ್ನೇ ಟೆಸ್ಟ್ನಲ್ಲಿ ಪಾಸ್ ಆಗಿದ್ರಿ, ಇನ್ನು ಎರಡನೇ ಟೆಸ್ಟ್ ನಿಮ್ಮ ನಡಿಗೆ ಚೆಕ್ ಮಾಡಬೇಕು.
ಹ್ಞೂ, ಹೇಳ್ರಿ, ಏನ್ ಮಾಡ್ಬೇಕು ಹೇಳ್ರಿ? ನಡ್ಗೆ ಚೆಕ್ ಮಾಡ್ತೀರಾ?
ಓಕೆ, ಹಾಂ, ಹಾಗಾದರೆ ನೀವು ನಮ್ಮ ಪಿಕ್ಚರಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಯಾವಾಗ್ರಿ ನಾ ಮಾಡ್ತೀನಿ ರೀ. ಏನ್ ಮಾಡ್ಬೇಕು ಹೇಳ್ರಿ ನಾನು? ಹ್ಞೂ ರೀ,
ಆ ಫಸ್ಟ್ ನೈಟ್ ಸೀನಲ್ಲಿ ಗಂಡನಿಗೆ ಹಾಲು ತಂದು ಕೊಡಬೇಕು.
ತಂದು ಕೊಡ್ತೀನಲ್ರಿ.
ತಂದು ಕೊಡ್ರಲ್ಲ, ಮತ್ತೆಲ್ಲ ಹುಡ್ಕಾಡಕತ್ಲಿ. ಓ, ಕೈಯಾಗ ಬೇಕು ಬಂದ.
ಗಂಡ, ಏ ಗಂಡ, ಹಾಲು ಕುಡಿತೀಯ? ನಾನ ತೆಳ ಕುಡಿ, ಬಾಯಾಗ ಸುರು ಅಂದ್ಯೋ.
ಅವ ಗಂಡ ಬದುಕ್ಯಾನ ಸತ್ತಾನ ಅವ.
ಯಾಕ್ರಿ?
ಈ ನಮೂನಿ ಹಾಲು ಕುಡ್ದ ಗಂಡಗ, ಇದು ಗಂಡಗ ಹಾಲು ಕೊಟ್ಟಂಗ ಆಗ್ಲಿಲ್ಲ ಇದು.
ಮತ್ರಿ
ಗಂಡ ನಿನ್ನ ತಿಂಡ್ರ ಎಟ್ಟು ಹೇಳೋ ಅಂದಂಗ ಆತಿದು. ಹೆಂಗ ನೀವು ಹೆಣ್ಮಕ್ಳು
ಮತ್ತೆ ಹೆಂಗ್ರಿ ಅದು?
ನಡೆದು ಬಿಟ್ರೆ ನಾನಾ ಗಣಮಗನೋ ಸಹಿತ ಬಕ್ಕ ಬರ್ಲೇ ಬಿದ್ದಿರ್ಬೇಕವ.
ಹೇಳ್ರಿ ನೋಡೋಣ.
ಸರ, ಅದು ಹೆಂಗೈತಲ್ಲ, ಆ ರೋಡ್ ಬೇಡ ಈ ರೋಡ್ನ್ಯಾಗ ಬರ್ಬೇಕಾರೆ ಹೇಳಿದ್ನಲ್ರಿ ಹಾಡು. ಹಾಂ, ಸ್ವಲ್ಪ ಅದ ಇದು ಮಾಡಿಬಿಡ್ರಿ.
ಹಿಂಗ್ಯಾಕ್ರಿ ಇದು?
ಗಂಡ ಒಬ್ಬ ಇರ್ತಾನ ಮನ್ಯಾಗ, ಜೋರು ಉಸುಲ್ ಬಿಟ್ರೆ ಪಡ್ನ ಬಡದ್ ಬಿಡ್ತಾನವ.
ಹಾ
ಅದಕ್ಕೆ ಸಾವಕಾಶ ಉಸುಲ್ ಬಿಟ್ಟಾಳೋ ಇಲ್ಲೋ ಅಂತಂದು ಬಂದವ್ರ
ಹಾ,
ಶರಕ್ ಹಿಂಗೆ ಮಾಡ್ಕೋಬೇಕು.
ಹಂಗ್ಯಾಕೆ ತೆಗೆದು ಮುಚ್ಬೇಕ್ರಿ ಅದನ್ನ?
ಶರಕ್ ಹಿಂಗೆ ತೆಗೆದ್ರ ಪಿಕ್ಚರ್ 100 ಡೇಸ್ ಹೋಗತ್ತದು.
ಹ್ಞೂ ರೀ, ಮುಚ್ಚಿದ್ರ ರೀ?
3 ದಿವ್ಸಕ್ಕೆ ಬಕ್ಕ ಬಾರ್ಲೆ ಬಿಡ್ದತ್ತದು.
ಹಂಗ ಬಂದ್ರ?
ಎಲ್ಲ ಅವಾರ್ಡ್ ನಿಮ್ಗೆ ಟಮ್ ಟಮ್ ತರೋದು ತುಂಬ್ಕೊಂಡು ಹೋಗೋದು ಅಟ್ಟ ಕೆಲಸ.
ಹಂಗಾದ್ರ ನಾ ಈಗ ಬರ್ಲ್ರಿ?
ಏ ಬರಬೇಕು, ಚಂದ ಆಗ್ಬೇಕಂದ್ರೆ ಹಂಗ ಅದು ಬರಬೇಕು, ಚಂದ ಬರ್ಬೇಕು. ಬಾರೆ ಬರೆ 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 ಬರೆ. ಅದೇನು ವರ್ಲ್ಡ್ ಕಪ್ ಹಿಡ್ಕೊಂಬರಾಕತ್ರ ಹಿಂಗ ಹಿಂಗ ಹಾಲು ತುಳುಕಿ ಬಿಡಂಗಿಲ್ಲ ತಳಗವು.
ಆಯ್ತ್ರಿ.
ಹಾಂ ಆಯ್ತ್ರೆ ಮುಗೀತು. ಓ ನನ್ನ Wow wow wow, good, very good, very good, very good. ಹಿಡಿಸಿದ್ರಿ ಹಿಡಿಸಿದ್ರಿ ನೀವು.
ಹಿಡ್ಸಿದ್ರೆ.
ಓಕೆ, ಬಂದ್ಬಿಡಿ ಬಂದ್ಬಿಡಿ, ಸೆಲೆಕ್ಟ್ ಆದ್ರಿ ನೀವು.
ನಿಮ್ ಪಿಕ್ಚರ್ ಹೆಸರು ಹೇಳಿಲ್ಲ.
ನಮ್ಮ ಪಿಕ್ಚರ್ ಹೆಸರು ಸುಂದರವಾದ ನಗುಮುಖದ ದ್ಯಾಮವ್ವ.
ಇದೆ ಅಂತ ಹೆಸರು ರೀ, ಸುಂದರವಾದ ನಗು ದ್ಯಾಮವ್ವ.
ಎಲ್ಲ ಪಿಕ್ಚರ್ ಹೆಸರು ಟ್ಯಾಗ್ ಮಾಡಿಬಿಟ್ರಿ.
ಹ್ಞೂನ್ರಿ.
ಅದಕ್ಕೆ ಹೊಸ ಪಿಕ್ಚರ್ ಇದು, ನಗುಮುಖದ ದ್ಯಾಮವ್ವ.
ನಗು ಮುಖದ ದ್ಯಾಮವ್ವ.
ಹಾ, ನಮ್ಮ ಪಿಕ್ಚರಾಗ ಹೀರೋ ಇಲ್ಲ.
ಹ್ಞೂನ್ರಿ.
ಒಬ್ಳೆ ಹೀರೋಯಿನಿ, 8 ಮಂದಿ ವಿಲನ್ಗಳು.
ಆ, 8 ಮಂದ್ರ್ಯಾ?
ಹೌದೌದು, 8 ಮಂದಿ ವಿಲನ್ಗಳು. ಹೀರೋಯಿನ್ 8 ಸಲ ರೇಪ್ ಮಾಡೋಕೆ ನಕ್ಕೊಂತ ಇರ್ಬೇಕು.
ಆಕ್ಯಾಗ ನಕ್ಕೋತ ಇರ್ತಾಳ್ರಿ, ಸತ್ತ ಹೋಗಿರ್ಬೇಕಾಕೆ.
ಅದಕ್ಕೆ ಆಂಬ್ಯುಲೆನ್ಸ್ ಮಗ್ಳು ನಿಂದ್ರಿಸಿರ್ತೀವಿ ನಾವು. ಅದು ಏನ್ರ ಚಕ್ರ ಬರಂಗೆ ಕಾಣ್ತಂದ್ರೆ ಮತ್ತೆ ಸಲ ಹಚ್ಚೋದು, ಮತ್ತೆ ಕರ್ಕೊಂಬರೋದಕ್ಕಿನ್ನ.
ಓಹೋ, ಹಿಂಗ ಹಿಂಗ ನಡ್ದೈತೇನ್ರಿ ಇದು?
ಹೌದು, ಹಂಗೆ ನಡದತ್ರ ಅದು.
ಹೋಗ್ರಿ. ಅಲ್ಲ, ಇಷ್ಟು ಹೊತ್ತನ ಬರೀ ಮಾತಾಡ್ತೀರಿ, ನಾನು ಮಾತಾಡಿ ಮಾತಾಡಕತ್ತೀನಿ, ನಿಮ್ ಮಕ್ಕನು ನೋಡೇ ಇಲ್ಲ ನಾನು.
ಮತ್ತೆ ಇಷ್ಟೊತ್ತರ ಚಸ್ಮಾ ತೆಗ್ದ ಬಿಡ್ರಿ ಒಮ್ಮೆ ನೋಡ್ರಿ.
ಚಸ್ಮಾ ತೆಗೀರಿ, ಚಸ್ಮಾ ತೆಗೀರಿ, ತೆಗೀರಿ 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 ತೆಗೀರಿ. ಏನೇನೋ ಹೋಗೋದು ಹೊಗ್ಗೆ ಉಣ್ಲಿ, ನಿನಗೆ ಬರಬಾರ್ದು ಬಂದು ಹೋಗ್ಲಿ.
ಬಂದತಿ.
ಅಲ್ಲ, ಈ ವೇಷ ಯಾಕೆ ಹಾಕೊಳಕತ್ತಿ? ಓ ನನ್ ಸಂಬಂಧ?
ಎಲ್ಲ ನಿನ್ ಸಲುವಾಗಿ ಅವಿ. ಮತ್ತೆ ನೀ ನನ್ನ ಮದುವೆ ಆಗೋದು ಒಟ್ಟೆ ಒಲ್ಲೆ ಅನ್ನಕತ್ತಿದ್ದೆಲ್ಲ, ಅದಕ್ಕೆ ಈ ರೀತಿ ವೇಷ ಹಾಕೊಂಡ್ ಬಂದ್ಬಿಟ್ರೆ ಮದುವೆ ಹಾಕಿ ತಿಳ್ಕೊಂಬಂದೆ.
ಹಾ, ಅಬ್ಬ, ಮತ್ ಇಂಗ್ಲೀಷ್ನಾಗ ಮಾತಾಡೋದು ಕಲಿಯಾಕತ್ತಿ.
ಎಲ್ಲ ಪೂರ್ತಿ ಇಂಗ್ಲೀಷ್ನಾಗ ಕಲ್ತು ಬಿಟ್ಟಿನ ಈಗ. ಏನ್ ಬೇಕಾದ ಕ್ವಶನ್ಸ್ ಕೇಳಿ ಇಂಗ್ಲೀಷ್ನಾಗ ಓದ್ತಾ.
ಒಬ್ಬೊಬ್ಬ ಎಲ್ಲ ಹೇಳ್ತಿ ಅಂದಂಗಾಯ್ತ.
ಓಕೆ.
ಅವಾಗೇನಂತಾರ, ಅಪ್ಪಗೇನಂತಾರ, ಅಕ್ಕಗೇನಂತಾರ, ಕಾಕಾಗೇನಂತಾರ?
ಔಸ್. ಅಪ್ಸ್. ಅಕ್ಸ್. ಕಕ್ಸ್.
ಆದ್ರೆ ಇನ್ನೊಂದೈತ್ಯಾ, ನೀ ಹಂಗ್ಸಿದ್ರ ನಾನು ನೆಕ್ಸ್ಟ್ ಕಷ್ಟ ಮಾಡಕ್ಕೆ ನಾನು.
ಇನ್ನೊಂದೈತಾ?
ಅಕ್ಕನ ಮಗಳಿಗೆ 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 ಅತ್ತಿ ಮಗಳಿಗೆ ಮಗಳಿಗೆ ಏನಂತಾರ?
ಓ, ಇದು ಇಂಗ್ಲೀಷ್ನಾಗ ಇಷ್ಟು ಉದ್ದ ಇರಂಗಿಲ್ಲ.
ಆ
ಅಟ ಶಾರ್ಟ್ ಅಂಡ್ ಸ್ವೀಟ್ನಾಗ ಹಾ ಹ್ಞೂ ಔಟ್ ಕ್ಲಾಸ್ ಅಷ್ಟೇ ಇರ್ತದ.
ಹಾ ಹ್ಞೂ ಔಟ್ ಇಟ್ಟನಾ?
ಆದ್ರೂ ಇದು ಹೇಳಬೇಕಂತ ಹೇಳಕ್ ಯಾರು ಬೇಡ ಹೇಳ್ತ ನೋಡು.
ಅಯ್ಯಯ್ಯೋ, ಹ್ಮ್,
ಅವು ನಕ್ ನಕ್
ನೆಕ್ಸ್ಟ್ ಕಟ್ ಇದು ಒಳ್ಳೆ ನಾನು.
ಲಾಸ್ಟ್ ಉಸ್ ಹಚ್ಬಿಟ್ರೆ ಇಂಗ್ಲೀಷ್ ಅದು.
ಹಂಗಾದ್ರೆ ಇನ್ನ ಕೇಳ್ತೀನಿ, ಹೇಳ್ತಿಯಲ್ಲ?
ಓಕೆ.
ಇದಕ್ಕೇನಂತಾರ?
ಕೂಲ್ಸ್.
ಇದಕ್ಕೇನಂತಾರ?
ಕೂಡ್ಸ್.
ಅಯ್ಯ,
ತಂದಿಲ್ಲ.
ಅಯ್ಯ, ಜಿಪ್ ನೋಡಲ್ಲಿ ಹಿಂದ ಹಾಕೊಂಡಿ, ಉಲ್ಟಾ ಉಲ್ಟಾ ಹಾಕೊಂಡಿ ನೋಡದನ.
ಇದ ಬರಬ್ಬರಿ ಅವಿ. ಇಲ್ಲ, ಇದ ಕರೆಕ್ಟ್ ಐತಿ. ನಮ್ಮ ಗಂಡಸ್ರ ತ್ರಾಸ ನಮಗ ಗೊತ್ತದು.
ಹಾ, ಯಾಕ?
ಅದು ಹೊಸ ನಮೂನಿ ಜೀನ್ಸ್ ಪ್ಯಾಂಟ್ ಬಂದಾವಲ್ಲ, ಅದು ತೂತು ಇಷ್ಟ ಇಟ್ಟಿರ್ತಾರ, ಬಟನ್ ಇಟ್ಟು ದೊಡ್ಡ ಇಟ್ಟಿರ್ತಾರ ಅವ್ರು.
ಹಾ, ಯವ್ವಾ,
ಇದು ಬಂದಾಗ ಚರಗಿ ತಳಗಿಡಾಕ ಸತ್ ಪುರುಸತ್ ಕೊಟ್ಟಿರಂಗಿಲ್ಲ ಅದು. ಹಂಗ ಬಗಲಾಗ ಇಟ್ಕೊಂಡು ಹಿಂಗ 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 ಮಾಡೋದಕ್ಕ ಹೋಗ್ಬಿಟ್ಟಿರ್ತದ. ಅದ್ರ ಸಂಬಂಧ ಅವ್ರಕಿನ ಶೆಣರ್ ನಾವೇ ಬಿಟ್ಟಿವಿ. ಹಿಂದ ಜಿಪ್ ಇಟ್ಟಿರ್ತೀವಿ, ಎಟ್ ಬೇಕಾದ ಸ್ಪೀಡ್ನ್ಯಾಗ ಬರ್ಲಿ ಅದು. ಜಿಪ್ ತೆಗೆದು ಬಿಟ್ಟು ಹೊಡಿ 2 ಎಕರೆ ಅನ್ನೋದು ಹಂಗ. ಆದ್ರೆ ಒಂದು ಅದೇನು ವಿಚಾರ ಇಲ್ಲ, ಹುಲ್ಲು ಬೆಳೆದಲ್ಲಿ ಕುಂತಿರ್ತೀವಿ, ಇಷ್ಟಿಷ್ಟು ಮಾಡ್ಕೋತ ಬಂದ್ಬಿಡೋದು.
ಚಿ ನೀರಿಗೆ
ಏ, ಹಂಗೆಲ್ಲ ಹೇಸ್ಕೋಬಾರ್ದವಿ.
ಛೀ ಹೊಲಸ್. ವ್ಯಾ. ಆ?
ಅದ್ರಾಗ ವಿಟಮಿನ್ ಇ ಸಿ ಇರ್ತದೆ.
ವಿಟಮಿನ್ ಸಿ ಇರುತ್ತಾ?
ಎಷ್ಟು ಎಷ್ಟು ಇಂಟ್ರೆಸ್ಟ್ ಆತು ಈಗ. ಅದಕ್ಕೆ ತೊಗೊಂಡ್ಬಿಡ್ಬೇಕು.
ಛೀ ಹೊಲಸ್.
ಆಯ್ತು, ಇದು ಟೊಯ್ಯದು, ಅವಿ ಟೊಯ್ಯದ ಬಿಚ್ಚ ಮಾಡಬೇಡ.
ಅಯ್ಯ, ಕೊಳಗಿಂದ ಏನಿದೆ? ಕೊಳ ಕೊಳ
ಟೊಯ್ಯದು ಟೊಯ್ ಅವಿ ಟೊಯ್ ಟೊಯ್.
ಆಗ ನಮ್ಮ ಅಕ್ಕನ ಜಂಪರ್ ಇದೆ, ಮ್ಯಾಲ್ಗಿ ಮ್ಯಾಗ ಉಣಗ್ ಹಾಕಿದ್ರು ತಗೊಂಬಂದಿನಿ ಇದು.
ಅದು ಜಂಪರ್ ಅನ್ನ ಇದು.
ಓ
ಅದಕ್ಕೆ ಕುತ್ತಿಗೆ ಹಾವು ಪೋಡಿಸ್ದಂಗೆ ಆಗೈತೆ. ತೊಂಬ, ಇದು ನಿಮ್ಮ ಅಕ್ಕಂದನ ಇದು.
ಹ್ಮ್.
1 get 1 free.
ಯಾವ ಬರೀ ನೀನ ಇಂಗ್ಲೀಷ್ ಹೇಳಾಕತ್ತಿ, ನನಗೂ ಎಲ್ಲ ಇಂಗ್ಲೀಷ್ನ್ಯಾಗ ಬರ್ತಾವ್.
ನಿನಗೂ ಬರ್ತಾವ.
ಬರ್ತಾವ್ ಹೇಳಿ. ಹನೀಸ್, ಕನ್ಸ್, ಮೋಗ್ಸ್, ಬಾಯ್ಸ್, ಎದಿಸ್, ಹೊಟ್ಟಿಸ್.
ಅದು ಡೇಂಜರಸ್ ಜೋನಾಸ್, ಅಲ್ಲಿ ಹೋಗ್ಬಾರ್ದು.
ಹೋಗ್ಲಿ, ವೇಷ ಯಾಕೆ ಹಾಕಿ ನಂದಿ?
ನಿನ್ನ ಸಲುವಾಗಿ. ನಿಮ್ಮ ಮಾವ ಇದ್ದಾಗ ಮದುವೆ ಆಗಲ್ಲ ಹೋಗಂತಿ, ಅವ ಇಲ್ಲಾರದಾಗ ಮದುವೆ ಹಾಕಿನಂತೆ. ಅದಕ್ಕೆ ಇವತ್ತು ಏನು ಡಿಸಿಷನ್ ಅನ್ನೋದು ಹೇಳ್ಬಿಡ್ಬೇಕು ನನಗೆ ನೀ.
ಅಲ್ಲ, ನನ್ನ ಸಂಬಂಧ ಇಷ್ಟೆಲ್ಲ ಗುದ್ದಾಡಕತ್ತಿ ಅಂದ್ರ ನಾನು ಒಲ್ಲೆ ಅಂತೀನಿ ಮಾವ?
ಆ?
ನಾನ್ ನಿನ್ನ ಮದುವೆ ಹಾಕಿನಿ.
ಹೌದಾ?
ಹಾ.
ಈಗ ಹ್ಞೂ ಅಂದ್ಬಿಟ್ಟು ತಾಳಿ ಕಟ್ಟೆ ಕರ್ಕೊಂಡ್ ಬರ್ತೀನಿ ಸರ.
ಬಾ.
ಅದನ್ನ ಹಾಡು ಹೇಳ್ತಾನ ಮನಗಂಡಾಗಿ ಕಚ್ಚ ಕಚ್ಚ.
ಲಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಛಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ. ಲಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ. ಕೈ ಮಾಡಿ ಕರೆತನ ಕಡೆಕಾಗೆ ಬಾರ ಲಲ್ಲ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತ ನಿನಾಯಿಂದ, ಏನ ಕತೆಯಾಗಲಿ ಗೆಳತಿಲಿಲ್ಲ ಸಂಬಂಧ, ಏನ ಕತೆಯಾಗಲಿ ಗೆಳತಿಲಿಲ್ಲ ಸಂಬಂಧ. ಓಹರಿಗೋರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮೋಟನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣಲ ಕಟ್ಟಕೊಂಡ ಸಾಲಿಗೆ ದಿನ ಹೋಗವಾಕಿ, ಹೈಸ್ಕೂಲ್ ಚೂಟಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನೋ ಹಳ್ಳದ ಆಗೇತಿ ನೀ ಹೋದ ಮ್ಯಾಲ. ಲಡುಗೋರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಳ್ಜಕಿ ನನಗಿಲ್ಲ. ಲಾ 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 ಲಾ.
ಹಲೋ, ಅದೇ ರೀತಿಯಾಗಿ ಬಸವರಾಜ್ ಸಾಲಿ ಶಿಕ್ಷಕರು ಇವರು ಕೂಡ ಈ ಕಲಾವಿದರಿಗೆ 101 101 ರೂಪಾಯಿ ಕೊಟ್ಟಿರ್ತಾರೆ. ಈ ಕಲಾವಿದರು ಬಂದು ಸ್ವೀಕಾರ ಮಾಡೋದು.
ಬಸವರಾಜ್ ಸಾಲಿ ಇವರು ಕೂಡ 101 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ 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 ವರ್ಣಿಗಿದೆ.
Madam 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 madam, Mallappa ಯಾಳ್ವರ್ ಅವರು ಇವ್ರ ಕಲೆ ನೋಡಿ ಇವ್ರಿಗೆ 100 ರೂಪಾಯಿ ಯಾರು ಮಾಡಿರ್ತೀವಿ, ಇವರೇ ಬಂದು ಸ್ವೀಕಾರ ಮಾಡಕ್ಕೆ.
ವಿಶ್ವನಾಥ್.
ಅವ್ರ ಹೆಸರು ಮಲ್ಲಪ್ಪ ಯಾಳ್ವರ್, ಮಲ್ಲಪ್ಪ ಯಾಳ್ವರ್.
ಮಲ್ಲಪ್ಪ ಯಾಳ್ವರ್ ಇವ್ರು ಕೂಡ 101 ರೂಪಾಯಿ ಕೊಟ್ಟಿದ್ದಾರೆ. ಬಾಯಿನ ಭಾಳ ಐತಪ್ಪ ನಿಂದು. ಅವ್ರಿಗೆ ತುಂಬಾ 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 ವರ್ಣಿಗಿದೆ.
ವಿಶ್ವನಾಥ್ ವಾಲಿಕರ್ ಸಾಯಕನ್ ತಿಳುಗಳವರು 101 ರೂಪಾಯಿ ಕೊಟ್ಟಿರ್ತಾರೆ.
ವಿಶ್ವನಾಥ್ ತಿರುಗೋಡು ಇವ್ರು ಕೂಡ 101 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ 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 ವರ್ಣಿಗಿದೆ.
ಅದೇ ರೀತಿಯಾಗಿ ಬಸಲಿಂಗಯ್ಯ ಹಿರೇಮಠ ಇವರು ಕೂಡ ಈ ಕಲೆ ಕಂಡು 201 ರೂಪಾಯಿ ಕೊಟ್ಟಿರ್ತಾರೆ.
ಬಸಲಿಂಗಯ್ಯ ಎ ಹಿರೇಮಠ ಇವ್ರು ಕೂಡ 201 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ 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 ವರ್ಣಿದ್ದೀನಿ.